ನನ್ನ ಹುಟ್ಟುಹಬ್ಬ ಆರೈಕೆ ಮಾಡ ಬಂದಂಥ ಎಲ್ಲ ಕಾರ್ಯಕರ್ತರಿಗೂ, ಏನು ಇಲ್ಲಿ ಬಂದು ಆರೈಕೆ ಮಾಡಿ ಹಲವಾರು ಮಂದಿ ಫೋನಲ್ಲಿ, ಹಲವಾರು ಮಂದಿ ತಮ್ಮ ಎಲ್ಲ ಸಾಮಾಜಿಕ ಜಾಲದಲ್ಲಿ ಇವತ್ತು ನನ್ನ ಹುಟ್ಟುಹಬ್ಬನ ಆರೈಕೆ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಸತತವಾಗಿ 4.5 ವರ್ಷಗಳಿಂದ ಈ ಮಂಡಲದ ಅಧ್ಯಕ್ಷನಾಗಿ ಪಕ್ಷವನ್ನು ಕಟ್ತಾ ನಮ್ಮ ನಾಯಕರಾದಂಥ ಶ್ರೀ ಅರವಿಂದ್ ಲಿಂಬಾವಳಿ ಅವರೊಂದು ನೀಡಿದ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಸೇವೆ ಕಾರ್ಯಕ್ರಮಗಳು ಮತ್ತು ಪಕ್ಷವನ್ನು ಕಟ್ಟಿಕೊಂಡು ಎಲ್ಲ ಕಾರ್ಯಕರ್ತರನ್ನ ಒಂದು ರೀತಿ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ವಿ ಮತ್ತು ಅದೇ ರೀತಿ ನಾವು ಫಲಿತಾಂಶವನ್ನು ತಗೊತಾ ಇದ್ವಿ. MLA ಚುನಾವಣೆ ಇರ್ಬೋದು, MP ಚುನಾವಣೆಯಲ್ಲಿ ಇವತ್ತು ಮಹದೇವಪುರ ಕೊಟ್ಟಂಥ ಅತಿ ಹೆಚ್ಚು ಮತದಾನದಿಂದ ಇವತ್ತು ನಮ್ಮ ಅಭ್ಯರ್ಥಿಯಾದಂಥ PC Mohan ಅವರು ಗೆದ್ದಿದ್ದಾರೆ. ಹಾಗೆ ನಮ್ಮೆಲ್ಲ ನಾಯಕರುಗಳು ರಾಜಕೀಯದಲ್ಲಿ ಬೆಳೀಲಿ, ಸೇವೆ ಕಾರ್ಯಕ್ರಮಗಳಲ್ಲಿ ಮುಂದುವರಿಲಿ, ಮುಂದುವರೆದು ಭಾರತೀಯ ಜನತಾ ಪಾರ್ಟಿಗೆ ನಮ್ಮ ಶಾಸಕರಾದ ಮಂಜುಳಾ ಅರವಿಂದ್ ಲಿಂಬಾವಳಿಗೆ, ನಮ್ಮ ನಾಯಕರಾದಂಥ ಅರವಿಂದ್ ಲಿಂಬಾವಳಿ ಅವರಿಗೆ ಮತ್ತು ನಮ್ಮ ಪಕ್ಷಕ್ಕೆ ಒಳ್ಳೆಯ ಹೆಸರು ತರಲಿ ಅಂತ ಹೇಳ್ತಾ ಈ ದಿನ ನಾನು ಹಲವಾರು ಜನ ಸೇವಾ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನು ತಿಳಿಸಿ ಇಲ್ಲಿ ಬಂದು ನನಗೆ ಆರೈಸಿ ಮತ್ತು ಹಲವಾರು ಸೋಷಿಯಲ್ ಮೀಡಿಯಾದಲ್ಲಿ ನನಗೆ ಆರೈಕೆ ಮಾಡ್ತಾ ಇರುವಂಥ ಎಲ್ಲ ನನ್ನ ಸ್ನೇಹಿತರಿಗೆ ಮತ್ತು ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಮಹದೇವಪುರ ನಗರ ಮಂಡಲ ಅಧ್ಯಕ್ಷರಾದಂಥ ಶ್ರೀಯುತ ಮನೋಹರ್ ರೆಡ್ಡಿ ಅವರಿಗೆ 55ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಇವತ್ತಿನ ದಿವಸ ಅವರ ಕಚೇರಿಯಲ್ಲಿ ಸೇರಿ ನಮ್ಮೆಲ್ಲ ಮಹದೇವಪುರದ ಎಲ್ಲ ಪ್ರಮುಖರು, ಎಲ್ಲ ಮುಖಂಡರು, ಎಲ್ಲ ಕಾರ್ಯಕರ್ತರು ಎಲ್ಲರೂ ಸೇರಿ ಅವರು ನಮ್ಮ ಅಧ್ಯಕ್ಷರು ರಾತ್ರಿಯೇ ನಮ್ಮ ಶ್ರೀಯುತ ಅರವಿಂದ್ ಲಿಂಬಾವಳಿ ಅವರ ಆಶೀರ್ವಾದ ಪಡ್ಕೊಂಡು ಇವತ್ತಿನ ಬೆಳಗ್ಗೆಯಿಂದ ನೀವೇ ನೋಡ್ತಾ ಇದ್ದೀರಾ. ನಾವೆಲ್ಲ ಕಾರ್ಯಕರ್ತರು ಈಗ ಸ್ಟಾರ್ಟ್ ಮಾಡಿದ್ದೀವಿ ಕಾರ್ಯಕ್ರಮ. ಅವ್ರಿಗೆ ದೀರ್ಘ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಟ್ಟು ದೇವರು ಕಾಪಾಡಲಿ, ಇನ್ನೂ ಅತಿ ಹೆಚ್ಚು ಉನ್ನತ ಸ್ಥಾನಕ್ಕೆ ಹೋಗಲಿ. ಏನು ನಮ್ಮ ಸಂಘಟನೆಯಲ್ಲಿ ಮುಂಚೂಣಿಯಲ್ಲಿ ನಿಂತು ಏನೀಗ ನಡೆದಂಥ ಲೋಕಸಭಾ ಎಲೆಕ್ಷನ್ನಲ್ಲಿ ನಮ್ಮ ಮಹದೇವಪುರದಿಂದಲೇ ಅತಿ ಹೆಚ್ಚು ಲೀಡು 1,13,000ಕ್ಕೂ ಹೆಚ್ಚು ಮತಗಳನ್ನು ಕೊಟ್ಟು PC Mohan ಅವರ ಏನು ವಿಜಯಕ್ಕೆ ಕಾರಣಕರ್ತರಾದಂಥ ನಮ್ಮೆಲ್ಲ ಏನು ನಾಯಕತ್ವದಲ್ಲಿ ಶ್ರೀಯುತ ಅರವಿಂದ್ ಲಿಂಬಾವಳಿ ಮತ್ತು ಮಂಜುಳಾ ಅರವಿಂದ್ ಲಿಂಬಾವಳಿ ಅವರ ನಾಯಕತ್ವದಲ್ಲಿ ನಮ್ಮ ಅಧ್ಯಕ್ಷ ಭಾಳ ಶ್ರಮ ಹಾಕಿ ಎಲ್ಲ ನಮ್ಮ ಕಾರ್ಯಕರ್ತರು, ಎಲ್ಲ ಮುಖಂಡರು ಸೇರಿ ನಾವು ಒಟ್ಟಿಗೆ ಕೆಲಸ ಮಾಡಿ ನಾವೇನು ಲೀಡ್ ಕೊಟ್ಟು ಗೆಲ್ಸಿದ್ದೀವಿ, ನಮಗೂ ಒಂದು ತೃಪ್ತಿ ಇದೆ. ರಾತ್ರಿನೇ ನಾವು ಇದು ಸಂಭ್ರಮಾಚರಣೆ ಆಚರಣೆ ಮಾಡಿದ್ವಿ. ಯಾಕಂದರೆ ಮೂರನೇ ಬಾರಿಗೆ ಸತತ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಅವ್ರಿಗೂ ಆ ದೇವಿ ಚಾಮುಂಡೇಶ್ವರಿ ಮತ್ತು ಹಾಗೆ ವೆಂಕಟೇಶ್ವರ ಕಾಪಾಡಲಿ.
ಇವತ್ತು ಮನೋಹರ್ ರೆಡ್ಡಿ ಅವರ 55ನೇ ವರ್ಷದ ಹುಟ್ಟುಹಬ್ಬ. ವಿಶೇಷವಾಗಿ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮೆಲ್ಲ ಬಿಜೆಪಿಯ ಮುಖಂಡರು, ಕಾರ್ಯಕರ್ತರು, ಅನೇಕ ಹಿತೈಷಿ ಬಂಧುಗಳು ಸೇವೆ ಮಾಡುವ ಕಾರ್ಯಕ್ರಮ ಮುಖಾಂತರ ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸುಮಾರು 4.5 ವರ್ಷಗಳ ಕಾಲ ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾಗಿ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರನ್ನು ಗುರುತಿಸಿ ಸಂಘಟನೆ ಮಾಡ್ಕೊಂಡ್ ಬರ್ತಂಥ ಸಂಘಟನಾ ಚತುರ ಅಂತ ಹೇಳಿದ್ರೆ ತಪ್ಪಲಾಗಲಾರದು. ಈ ಒಂದು ಎಲ್ಲ ಸೇವೆ ಮಾಡುವ ಕಾರ್ಯಕ್ರಮಕ್ಕೆ ನಮಗೆಲ್ಲರೂ ಮಾರ್ಗದರ್ಶಕರಾದ ಸನ್ಮಾನ್ಯ ಅನಿಲ್ ಲಿಂಬಾವಳಿ ಅವರ ಹುಟ್ಟುಹಬ್ಬನೂ ಇದೇ ರೀತಿ ನಾವೆಲ್ಲರೂ ಸೇವೆ ಮಾಡುವ ಮುಖಾಂತರ, ಕಾರ್ಯಕ್ರಮ ಮಾಡುವ ಮುಖಾಂತರ ನಾವೆಲ್ಲರೂ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ರಿ. ಅದೇ ರೀತಿ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿಯ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು, ಮುಖಂಡರು ಅವರವರ ಜನ್ಮದಿನದಂದು ಏನಾದರೂ ಒಂದಿನ ಆಗಲಿ, 2 ದಿನ ಆಗಲಿ, ಒಂದು ಒಬ್ಬರಿಗಾಗಲಿ ಸೇವೆ ಮಾಡೋ ಮುಖಾಂತರ ವಿಶೇಷವಾಗಿ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರು, ಕಾರ್ಯಕರ್ತ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದಕ್ಕೆಲ್ಲರಿಗೂ ನಮಗೆ ಸ್ಫೂರ್ತಿದಾಯಕರಾದಂಥ ಸನ್ಮಾನ್ಯ ಅನಿಲ್ ಲಿಂಬಾವಳಿ ಅವರ ಮಾರ್ಗದರ್ಶನದಲ್ಲಿ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಬಂಧುಗಳೇ, ವಿಶೇಷವಾಗಿ ನಿನ್ನೆ ನಡೆದಂಥ ರಾಷ್ಟ್ರೀಯ ಹಬ್ಬ ಅಂತ ನಾವು ಹೇಳಿದ್ರೆ ತಪ್ಪಲಾಗಲಾರದು. ಇಡೀ ಪ್ರಪಂಚ ನೋಡುವಂಥ, ನಮ್ಮ ಭಾರತ ದೇಶ ನೋಡುವಂಥ ಹಬ್ಬ ಆಗಿತ್ತು. ನರೇಂದ್ರ ಮೋದಿ ಅವರು ನಿನ್ನೆ ತಾನೇ 3ನೇ ಬಾರಿಗೆ ಪ್ರಧಾನಮಂತ್ರಿ ಆಗಿದ್ದಾರೆ. ಇಡೀ ದೇಶಕ್ಕೆಲ್ಲ, ಇಡೀ ವಿಶ್ವಕ್ಕೆ ಸಂತೋಷದ ಸಂಗತಿ ಇದು. ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಲಿ. ಅವರು ನಮ್ಮ ದೇಶದ ಉನ್ನತ ಉನ್ನತ ಸ್ಥಾನದಲ್ಲಿ ಇದ್ದಾರೆ. ಅವರು ನಮ್ಮ ದೇಶನ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ತಾರೆ ಅಂತ ನಂಬಿಕೆ ಇದೆ. ಧನ್ಯವಾದ.
ಸಂದರ್ಭದಲ್ಲಿ ನಮ್ಮ ಮಂಡಲ ಅಧ್ಯಕ್ಷ ಅಂತ, ಭಾರತೀಯ ಜನತಾ ಪಾರ್ಟಿ ಮಂಡಲ ಅಧ್ಯಕ್ಷ ಅಂತ ಮನೋಹರ್ ರೆಡ್ಡಿ ಅವರ 55ನೇ ಹುಟ್ಟುಹಬ್ಬದ ಮೊದಲಿಗೆ ಶುಭಾಶಯ ಹೇಳೋಣ. ಶುಭಾಶಯ ಹೇಳ್ತಾ.
ಮಹದೇವಪುರ ಕ್ಷೇತ್ರದ ನಗರ ಮಂಡಲ ಅಧ್ಯಕ್ಷರಾದ ಯಶಸ್ವಿ ಅಂತ ಹೇಳಬೇಕು. ಯಶಸ್ವಿ 4.5 ವರ್ಷ ಕೋವಿಡಲ್ಲಿ ಒಂದು 2.5 ವರ್ಷ ಎಷ್ಟು ಪೇಷಂಟ್ಗಳಿದ್ದಾರೆ ಅವ್ರಿಗೆಲ್ಲ ಬೆಡ್ಗಳು ಕೊಡಿಸೋದ್ರಿಂದ ಹಿಡಿದು ಎಲ್ಲ ನಮ್ಮ ಮಹದೇವಪುರ ಯುವಕರಲ್ಲಿ ಕೋವಿಡ್ ಬಂದಾಗ ಓಡೋಗ್ಬೇಡಿ, ನಿಂತು ಕೆಲಸ ಮಾಡಿ ಅಂತೇಳಿ ಒಂದು ರೇಷನ್ ಕಿಟ್ ಇರಬೇಕು, ಎಲ್ಲ ದವಸ ಧಾನ್ಯ ಎಲ್ಲ ಮನೆಗೆ ತಲುಪಿಸಿದ್ದೀವಿ. ಅಷ್ಟು ಜನರಿಗೆ ಸ್ಫೂರ್ತಿ ಕೊಟ್ಟು 55ನೇ ವರ್ಷದ ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇರುವ ನಮ್ಮ ಯುವಕರ ಆಶಾಕಿರಣ, ನಮ್ಮ ಮಹದೇವಪುರದ ಅಭಿವೃದ್ಧಿ ಹರಿಕಾರ ಅರವಿಂದ್ ಲಿಂಬಾವಳಿ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರನ್ನೂ ಒಗ್ಗಟ್ಟಾಗಿ ಕೆಲಸ ಮಾಡಿ ಅತಿ ಹೆಚ್ಚು ಮತ ಕೊಟ್ಟು ನಮ್ಮ MP PC Mohan ಅವ್ರನ್ನ ನಾವು ಗೆಲ್ಲಿಸಿದ್ದೀವಿ.